ವಾಹಕದಲ್ಲಿನ ರೋಧವು ಅವಲಂಬಿಸಿರುವ ಅಂಶಗಳಲ್ಲಿ ಎರಡನೇ ಸಂದರ್ಭವನ್ನು ನೋಡೋಣ. ಇಲ್ಲಿ ಎರಡು ಪೆನ್ಸಿಲ್ಗಳನ್ನು ತೆಗೆದುಕೊಂಡಿದ್ದೀನಿ. ಎರಡೂ ಪೆನ್ಸಿಲ್ಗಳ ಉದ್ದ ಸಮನಾಗಿದೆ. ಇಲ್ಲಿ ಒಂದು ಬದಲಾವಣೆ ಇದೆ. ಒಂದು ಪೆನ್ಸಿಲ್ನ ಒಳಗಿನ ಗ್ರಾಫೈಟ್ ದಂಡ ತೆಳುವಾಗಿದ್ದು, ಇನ್ನೊಂದು ಪೆನ್ಸಿಲ್ನ ಗ್ರಾಫೈಟ್ ದಂಡ ದಪ್ಪವಾಗಿರುವುದನ್ನು ಇಲ್ಲಿ ತಾವು ನೋಡ್ತಾ ಇದ್ದೀರಿ. ಈಗ ಇಲ್ಲೊಂದು ನಾನು ಒಂದು ವಿದ್ಯುತ್ ಸರಳ ಮಂಡಲವನ್ನು ರಚನೆ ಮಾಡಿಕೊಂಡಿದ್ದೀನಿ. ಇಲ್ಲಿ ವಿದ್ಯುತ್ ದೀಪ ಬೆಳಗೋದನ್ನು ಇಲ್ಲಿ ನೋಡ್ತಾ ಇದ್ದೀರಿ. ಈಗ ತೆಳುವಾದ ಪೆನ್ಸಿಲ್ನ ಮೂಲಕ ವಿದ್ಯುತ್ತನ್ನು ಪ್ರವಹಿಸ್ತಾ ಇದ್ದೀನಿ. ಇಲ್ಲಿ ಬಲ್ಬ್ ಬೆಳಗುವ ಪ್ರಕಾಶತೆಯನ್ನು ತಾವು ಗಮನಿಸಬೇಕು. ಹಾಗೆಯೇ ಈ ದಪ್ಪವಾದಂತಹ ಪೆನ್ಸಿಲಿನ ಸ ಮೂಲಕ ನಾನು ಈಗ ವಿದ್ಯುತ್ತನ್ನು ಪ್ರವಹಿಸ್ತಾ ಇದ್ದೀನಿ. ಇಲ್ಲಿ ಹೆಚ್ಚು ಪ್ರಕಾಶಮಾನವಾಗಿ ವಿದ್ಯುತ್ ದೀಪ ಬೆಳಗೋದನ್ನು ಇಲ್ಲಿ ನೋಡ್ತಾ ಇದ್ದೀರಿ. ಇದರರ್ಥ ವಾಹಕದ ಅಡ್ಡ ಕೊಯ್ತು, ಅಂದರೆ ವಾಹಕದ ವಾಹಕವು ದಪ್ಪ ಹೆಚ್ಚಾದಂತೆಲ್ಲ ರೋಧ ಕಡಿಮೆಯಾಗುತ್ತದೆ ಅಂತಕ್ಕಂಥದ್ದು ಈ ಒಂದು ಚಟುವಟಿಕೆಯ ಅಂಶವಾಗಿದೆ. ಎಲ್ಲರಿಗೂ ಧನ್ಯವಾದಗಳು.